ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my vlog. So ನಾ ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ವೈಟ್ ಹೇರ್ಸ್ನ ಕಲರ್ ಮಾಡ್ಕೋತೀನಿ ಅಂತ, ಯಾವುದೇ ರೀತಿ ನಾನು ಗೋದ್ರೇಜ್ ಹೇರ್ ಡೈ ಆಗಲಿ ಆ ರೀತಿ ಹೇರ್ ಡೈನ ಯೂಸ್ ಮಾಡಲ್ಲ. ಆ ರೀತಿ ಮಾರ್ಕೆಟಲ್ಲಿ ಸಿಗೋ ಹೇರ್ ಡೈಸ್ನ ತೊಗೊಂಬಂದು ಯೂಸ್ ಮಾಡೋದಕ್ಕಿಂತ ಈ ರೀತಿ ನಾವು ಮನೆಯಲ್ಲೇ ನ್ಯಾಚುರಲಾಗಿ ರೆಡಿ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ಕಲರು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ನಮಗೆ ವೈಟ್ ಹೇರ್ಸ್ ಆಗೋದು ಕಂಟ್ರೋಲ್ ಆಗ್ತಾ ಬರುತ್ತೆ. ಅಲ್ಲಿಗೆ ನಾನು ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಚಂಬಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಾವು ಮೆಹಂದಿ ಪೌಡರ್ ಕ್ವಾಂಟಿಟಿ ನೋಡಿಕೊಂಡು ನೀರು ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ಅದಕ್ಕೆ ನಾನು ಎರಡು ಸ್ಪೂನಷ್ಟು ಟೀ ಪೌಡರ್ ಯೂಸ್ ಮಾಡಿದ್ದೀನಿ. ಯಾವುದೇ ಕಂಪನಿ ಟೀ ಪೌಡ್ರ್ ಆದರೂ ಯೂಸ್ ಮಾಡ್ಬೋದು. ಟೀ ಪೌಡರ್ ಜೊತೆಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಕಾಫಿ ಪೌಡರ್ ಯೂಸ್ ಮಾಡಿದ್ದೀನಿ. ಜೊತೆಗೆ ಬೇಕಾದರೆ ಕಲಾಂಜಿ ಸೀಡ್ಸ್ ಬರುತ್ತಲ್ಲ, ಸೊ ಅದಿದ್ರೂ ಸಹ ನಾವು ಒಂದು ಸ್ಪೂನ್ ಹಾಕೋದ್ರಿಂದ ಅದು ಸಹ ನಮಗೆ ಕಲರ್ ಕೊಡುತ್ತೆ. ಇದಿಷ್ಟನ್ನು ನಾವು ಒಂದು ಎರಡು ನಿಮಿಷ ಅಥವಾ ಐದು ನಿಮಿಷ, ಎರಡರಿಂದ ಐದು ನಿಮಿಷ ಚೆನ್ನಾಗಿ ನೀರನ್ನು ಕುದಿಸ್ಕೋಬೇಕು. ಅದು ಫುಲ್ಲು ಕಲರ್ ಬಿಡಬೇಕು, ಅದುವರೆಗೂ ನಾವು ಚೆನ್ನಾಗಿ ಕುದಿಸ್ಕೋಬೇಕು ನೀರನ್ನು. ನಾವು ಈ ರೀತಿ ಮೆಹಂದಿ ಅಪ್ಲೈ ಮಾಡೋದ್ರಿಂದ ಹೇರ್ಸು ಬ್ಲ್ಯಾಕ್ ಆಗ್ತಾ ಬರುತ್ತೆ ಮತ್ತು ಹೇರ್ಸು ವೈಟ್ ಆಗೋದು ಕಂಟ್ರೋಲ್ ಆಗುತ್ತೆ. ನಾವು ನಾ ಒಂದ್ಸರಿ ಹೇರ್ ಡೈ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ನಮಗೆ ಸ್ವಲ್ಪ ವೈಟ್ ಹೇರ್ಸ್ ಇದ್ರೂ ಸಹ ಅದು ಹಚ್ತಾ ಹಚ್ತಾ ಹೇರ್ ಡೈ ನಮ್ಮ ಹೇರ್ಸು ಅಲ್ಲಲ್ಲಿ ಒಂದೊಂದು ವೈಟ್ ಹೇರ್ಸ್ ಇರುತ್ತೆ. ಸೊ ಹೇರ್ ಡೈ ಹಚ್ತಾ ಹಚ್ತಾ ಏನಾಗುತ್ತೆ ಅಂದರೆ ಫುಲ್ಲು ವೈಟ್ ಹೇರ್ಸ್ ಆಗಿ ಕನ್ವರ್ಟ್ ಆಗಿಬಿಡುತ್ತೆ ಬ್ಲ್ಯಾಕ್ ಹೇರ್ಸ್ ಎಲ್ಲ. ಅದಕ್ಕೆ ನಾವು ಆದಷ್ಟು ಹೇರ್ ಡೈನ ಹಚ್ಕೊಳ್ಳೋದು ಕಂಟ್ರೋಲ್ ಮಾಡಬೇಕು. ಸೊ ನಮ್ಮ ಹಸ್ಬೆಂಡ್ಗೆ ಇದೇ ರೀತಿ ಆಗಿದ್ದು, ನಮ್ಮ ಅಮ್ಮಂಗೂ ಇದೇ ರೀತಿ ಆಗಿದ್ದು, ಒಂದೆರಡು ವೈಟ್ ಹೇರ್ಸ್ ಇರುತ್ತೆ. ಹೇರ್ ಡೈ ಹಚ್ತಾ ಹಚ್ತಾ ಏನಾಗುತ್ತೆ ಅಂದರೆ ಅದು ತುಂಬ ಜಾಸ್ತಿ ಆಗಿಬಿಡುತ್ತೆ white hairs. So black hairs ಎಲ್ಲ ವೈಟ್ ಹೇರ್ಸ್ ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ಸ್ಟಾರ್ಟಿಂಗ್ಗೆ ಒಂದು ಎರಡು ವೈಟ್ ಹೇರ್ಸ್ ಇರಬೇಕಾದ್ರೆ ಈ ರೀತಿ ಕಲರ್ನ ಮಾಡಿ ಹಚ್ಕೊಳ್ಳೋದ್ರಿಂದ ನಮ್ಮ ಹೇರ್ಸು ಬ್ಲ್ಯಾಕ್ ಆಗ್ತಾ ಬರುತ್ತೆ. ಸೊ ವೈಟ್ ಹೇರ್ಸು ಸಹ ಕಂಟ್ರೋಲ್ ಆಗುತ್ತೆ. ನಾನು ಟೀ ಪೌಡರ್ನ ಒಂದು ಐದು ನಿಮಿಷ ಮೀಡಿಯಮ್ ಉರಿಲಿಟ್ಟು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಅದು ಕಲರ್ ಬೀರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡಾದ್ಮೇಲೆ ಇಲ್ಲಿ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಬೇಕು. ಇದು ಸ್ವಲ್ಪ ತಣ್ಣಕ್ಕಾಗಬೇಕು. ನೋಡಿ, ನಾನು ಸ್ಟೈನರ್ ತೊಗೊಂಡು ಆ ಕಾಫಿ ಪೌಡರು ಟೀ ಪೌಡರ್ನ ತೆಗೆದುಬಿಡ್ತಾ ಇದ್ದೀನಿ. ತೆಗೆದ್ಬಿಟ್ಟು ಅದು ಆ ನೀರನ್ನು ಸೋಚ್ಕೊಂಡಿದ್ದೀನಿ. ಸೋಚ್ಕೊಂಡು ಸ್ವಲ್ಪ ಒಂದು ಐದು ನಿಮಿಷ ತಣ್ಣಕ್ಕಾದಮೇಲೆ ಮೆಹಂದಿ ಪೌಡರ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಹಾತಿ ಕಂಪನಿದು ಮೆಹಂದಿ ಪೌಡರ್ನ ತಂದು ಇಟ್ಕೊಂಡಿದ್ದೀನಿ. ಒಂದು ಕೆ ಜಿ ತೊಗೊಂಬಂದು ಇಟ್ಕೊಂಡ್ಬಿಡ್ತೀನಿ. ಇದು ನಮಗೆ ಒಂದು ಎರಡರಿಂದ ಮೂರು ತಿಂಗಳು ಬರುತ್ತೆ. ಸೊ ನಾನು ಒಂದು ಫಿಫ್ಟೀನ್ ಡೇಸ್ ಒನ್ಸು ಈ ರೀತಿ ಅಪ್ಲೈ ಮಾಡ್ತಾ ಇರ್ತೀನಿ, ಅಥವಾ ನಾವು ತಿಂಗಳಿಗೊಂದ್ಸರಿ ಅಪ್ಲೈ ಮಾಡಿಕೊಂಡ್ರು ಸಾಕು. ಈಗ ಮೆಹಂದಿ ಪೌಡರ್ನ ಹಾಕಿ ಆದಮೇಲೆ ನಾನು ಚೆನ್ನಾಗಿ ಅದನ್ನು ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಕಬ್ಬಿಣದ ಪಾತ್ರೆ ಇದ್ದರೆ ಸೊ ನಾವು ಕಬ್ಬಿಣದ ಚಿಕ್ಕದು ಬಾಣಲಿ ಇರುತ್ತಲ್ಲ, ಸೊ ಆ ಬಾಣಲಿನಲ್ಲಿ ಹಾಕಿ ಮಿಕ್ಸ್ ಮಾಡಿ ನೈಟ್ ಫುಲ್ಲು ಬಿಡೋದ್ರಿಂದ ಆ ಮೆಹಂದಿ ಪೌಡರ್ ಮಿಕ್ಸ್ ಮಾಡಿದ್ದು ಬ್ಲ್ಯಾಕ್ ಟರ್ನ್ ಆಗುತ್ತೆ. ಸೊ ನಮ್ಮ ಮನೆಯಲ್ಲಿ ಚಿಕ್ಕದು ಕಬ್ಬಿಣದ ಬಾಣಲಿ ಯಾವುದೂ ಇರಲಿಲ್ಲ. ಸೊ ಅದಕ್ಕೆ ನಾನು ಈ ರೀತಿ ಪ್ಲಾಸ್ಟಿಕ್ ಬೌಲಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬಾಣಲಿ ಇಲ್ಲ ಅಂದರೆ ನಾವು ಈ ರೀತಿ ಪ್ಲಾಸ್ಟಿಕ್ ಬೌಲಲ್ಲಿ ಮಿಕ್ಸ್ ಮಾಡಿ ಇಡ್ಬೋದು. ಮೆಹಂದಿ ಪೌಡರ್ನ ಈ ನೀರಿನ ಜೊತೆ ಗಂಟೆ ಏನು ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರು ಸಾಲಿಲ್ಲ ಅಂದರೆ ನಾವು ಒಂದು ಸ್ವಲ್ಪ ನಾರ್ಮಲ್ ವಾಟರ್ ಹಾಕಿ ಮಿಕ್ಸ್ ಮಾಡ್ಬೋದು.
ಗಂಟೆ ಏನೂ ಇರಬಾರ್ದು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ತುಂಬ ಗಟ್ಟಿಯಾಗೂ ಮಿಕ್ಸ್ ಮಾಡ್ಕೋಬಾರ್ದು, ತುಂಬ ನೀರು ನೀರಾಗೂ ಮಿಕ್ಸ್ ಮಾಡ್ಕೋಬಾರ್ದು. ತುಂಬ ನೀರು ನೀರಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ನಾವು ತಲೆಗೆ ಅಪ್ಲೈ ಮಾಡ್ಕೊಂಡಾಗ ಹೇರ್ಗೆ ಅದು ಸುರಿತಾ ಇರುತ್ತೆ, ಸುರಿದು ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಮೀಡಿಯಮ್ ಆಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿಯಾಗಿ ಮಾಡಿಕೊಂಡ್ರು ಸಹ ನಾವು ಅಪ್ಲೈ ಮಾಡ್ಕೊಂಡಿದ ತಕ್ಷಣ ಅದೆಲ್ಲ ಉದ್ರಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಮೊಸರು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಮೊಸರನ್ನ ನಾವು ಮೆಹಂದಿ ಎಲ್ಲ ಮಿಕ್ಸ್ ಮಾಡಿ ಬೆಳಗ್ಗೆ ಅಪ್ಲೈ ಮಾಡ್ಕೋಬೇಕಾದ್ರೆ ಆವಾಗಲೂ ಸಹ ಆ್ಯಡ್ ಮಾಡ್ಕೋಬೋದು. ಮೊಸರು ಆ್ಯಡ್ ಮಾಡೋದ್ರಿಂದ ನಮ್ಮ ಸ್ಕ್ಯಾಲ್ಪಲ್ಲಿ ಇಚಿಂಗ್ ಏನಾದರೂ ಇದ್ದರೆ ಅಥವಾ ಡ್ಯಾಂಡ್ರಫ್ ಇದ್ದರೆ ಕಂಟ್ರೋಲ್ ಆಗುತ್ತೆ, ಮತ್ತು ಹೇರು ಸಹ ಸಾಫ್ಟ್ ಆಗ್ತಾ ಬರುತ್ತೆ. ಸೊ ನಾವು ಮೊಸರನ್ನ ಹಾಕಿ ಮಿಕ್ಸ್ ಮಾಡೋದ್ರಿಂದ ನಾನಿಲ್ಲಿ ಸ್ವಲ್ಪ ಮೊಸರನ್ನ ಹಾಕಿ ನಾನು ಮೆಹಂದಿ ಪೌಡರ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಬೇಕು ಅಂದರೆ ಮೆಹಂದಿಗೆ ಒಂದು ಸ್ವಲ್ಪ ಬೀಟ್ರೋಟ್ ಜ್ಯೂಸ್ ಇದ್ದರೆ ಬೀಟ್ರೋಟ್ ಜ್ಯೂಸನ್ನು ಹಾಕಿ ಸಹ ಮಿಕ್ಸ್ ಮಾಡ್ಕೋಬೋದು, ಅದು ಸಹ ಕಲರ್ ಕೊಡುತ್ತೆ. ಮೆಹಂದಿ ಪೌಡರ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾಗಿರೋದ್ರಿಂದ ನಾನೊಂದು ಸ್ವಲ್ಪ ನೀರು ಹಾಕಿ ಗಂಟೇನು ಇಲ್ಲದೆ ಇರೋ ಹಾಗೆ ಈ ರೀತಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೆಹಂದಿ ಮಿಕ್ಸ್ ಮಾಡ್ಕೊಂಡಿರೋದು ತುಂಬ ಗಟ್ಟಿಯಾಗಿದೆ ಅಂತ ಅನಿಸಿದ್ರೆ ನಾವು ಇನ್ನೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೋದು. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಇದನ್ನು ಈ ರೀತಿ ಮೀಡಿಯಮ್ ಹದಕ್ಕೆ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಇರಬೇಕು, ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ನೀರು ನೀರಾಗಿದ್ದರೆ ಸುರಿದು ಬಿಡುತ್ತೆ ಅದೆಲ್ಲ ಮೈ ಮೇಲೆಲ್ಲ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಮೆಹಂದಿನ ಮಿಕ್ಸ್ ಮಾಡ್ಕೋಬೇಕು. ಈಗ ಇದು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಸೊ ನಾವು ನಾಳೆ ಬೆಳಗ್ಗೆ ಹಚ್ಕೋತೀವಿ ಅಂದರೆ ಇವತ್ತು ನೈಟೇ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಒಂದು ನೈಟ್ ಫುಲ್ಲು ಬಿಟ್ಟರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಮಿಕ್ಸ್ ಮಾಡಿ ನೈಟ್ ಫುಲ್ಲು ಬಿಟ್ಟಿದ್ದೆ. ಈಗ ನಾನು ಇದಕ್ಕೆ ಮೊಟ್ಟೆ ಹಾಕ್ಕೋತಾ ಇದ್ದೀನಿ. ಮೊಟ್ಟೆ ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇನೂ ಸಹ ಮೆಹಂದಿನ ಹಚ್ಕೋಬೋದು. ನಾವು ಎಲ್ಲೋ ಹಾಕ್ಕೋಬಾರ್ದು, ಇದಕ್ಕೆ ವೈಟ್ ಮಾತ್ರ ಹಾಕ್ಕೋತಾ ಇದ್ದೀನಿ. ಈ ರೀತಿ ಮೊಟ್ಟೆನ ಸೈಡಲ್ಲಿ ಒಂದು ಚಿಕ್ಕದಾಗಿ ಹೋಲ್ ಮಾಡಿ ಆ ವೈಟನ್ನು ಮಾತ್ರ ನಾನಿಲ್ಲಿ ಮೆಹಂದಿಗೆ ಹಾಕ್ಕೋತಾ ಇದ್ದೀನಿ. ಇದೇ ರೀತಿ ಹಾಕ್ಕೊಳ್ಳೋದ್ರಿಂದ ಹೇರ್ಸು ಸಾಫ್ಟ್ ಆಗುತ್ತೆ, ಶೈನ್ ಬರುತ್ತೆ ನಾವು ಎಗ್ ವೈಟ್ ಹಾಕ್ಕೊಳ್ಳೋದ್ರಿಂದ. ಸೊ ಎಲ್ಲರೂ ಇಷ್ಟಪಡಲ್ಲ ಎಗ್ ವೈಟ್ ಹಾಕ್ಕೊಳ್ಳೋಕ್ಕೆ. ಎಗ್ ವೈಟ್ ಹಾಕ್ಕೊಂಡ್ರೆ ಹೇರ್ ಶೈನ್ ಆಗುತ್ತೆ ಅಂತ ನಾನಿಲ್ಲಿ ಎಗ್ ವೈಟನ್ನು ಹಾಕ್ಕೋತಾ ಇದ್ದೀನಿ. ನಾವು ಇದ್ರ ಜೊತೆಗೆ ಒಂದು ನಿಂಬೆಹಣ್ಣಿನ ರಸನೂ ಕೂಡ ಹಾಕ್ಕೋಬೋದು. ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ನಮಗೆ ತಲೆಯಲ್ಲಿ ಸ್ಕ್ಯಾಲ್ಪಲ್ಲಿ ಏನಾದರೂ ಇಚ್ಚಿಂಗ್ ಇದ್ದರೆ ಅದು ಸಹ ಕಂಟ್ರೋಲ್ ಆಗುತ್ತೆ, ಮತ್ತು ಡ್ಯಾಂಡ್ರಫ್ ಕೂಡ ಕಂಟ್ರೋಲ್ ಆಗುತ್ತೆ ನಾವು ನಿಂಬೆಹಣ್ಣು ರಸ ಹಾಕ್ಕೊಳ್ಳೋದ್ರಿಂದ. ನಾನಿಲ್ಲಿ ನಿಂಬೆಹಣ್ಣು ರಸ ಯೂಸ್ ಮಾಡ್ತಾಯಿಲ್ಲ. ಸೊ ಈ ರೀತಿ ಎಗ್ ವೈಟನ್ನು ಮಾತ್ರ ನಾವು ಮೆಹಂದಿಗೆ ಹಾಕ್ಕೋಬೇಕು. ಎಗ್ ವೈಟನ್ನು ಹಾಕಿ ನೀಟಾಗಿ ಫುಲ್ ಮಿಕ್ಸ್ ಮಾಡಬೇಕು ಮೆಹಂದಿ ಜೊತೆ ಎಗ್ ವೈಟ್ ಮಿಕ್ಸ್ ಆಗೋ ಹಾಗೆ. ಕೆಲವರು ಎಗ್ ವೈಟ್ ಹಾಕೋದ್ರಿಂದ ಸ್ಮೆಲ್ ಬರುತ್ತಾ ಅಂತ ಕೇಳ್ತಾರೆ. ಸೊ ಎಗ್ ವೈಟ್ ಹಾಕೋದ್ರಿಂದ ಯಾವುದೇ ರೀತಿ ಸ್ಮೆಲ್ ಏನು ಬರಲ್ಲ. ಸೊ ನಾನಿಲ್ಲಿ ಎಲ್ಲೋ ಯೂಸ್ ಮಾಡ್ತಾಯಿಲ್ಲ, ಬರೀ ಎಗ್ ವೈಟ್ ಹಾಕೋದ್ರಿಂದ ಹೇರ್ಸು ಶೈನ್ ಆಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ. ಸೊ ಅದರಿಂದ ನಾನು ಎಗ್ ವೈಟ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಇದಾಗಿದೆ. ಸೊ ಮಿಕ್ಸ್ ಮಾಡ್ಕೊಂಡಿರೋ ಮೆಹಂದಿ ಕಲರ್ನ ನಾನಿಲ್ಲಿ ಹೇರ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ನಾವು ಮೆಹಂದಿನ ಕೂದಲಿಗೆ ಹಚ್ಕೊಂಡಾದಮೇಲೆ ನಾವು ಬರೀ ನೀರಿಂದ ವಾಶ್ ಮಾಡಬೇಕು ಹೇರ್ನ, ಶಾಂಪೂ ಹಾಕಿ ವಾಶ್ ಮಾಡಬಾರ್ದು. ಈಗ ಮೆಹಂದಿನ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ನಾವು ಮೆಹಂದಿನ ಬೇಕಾದರೆ ಬರೀ ಕೈಯಲ್ಲಿ ಹಾಗೆ ಬೆರಳಲ್ಲಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಅಪ್ಲೈ ಮಾಡ್ಕೋಬೋದು, ಇಲ್ಲಾಂದರೆ ಮನೆಯಲ್ಲಿ ಪ್ಲಾಸ್ಟಿಕ್ ಕವರ್ ಇರುತ್ತೆ ಅಥವಾ ಕವರ್ದು ಹ್ಯಾಂಡ್ ಗ್ಲೌಸ್ ಬರುತ್ತಲ್ಲ, ಆ ರೀತಿ ಕವರ್ ಗ್ಲೌಸನ್ನು ಯೂಸ್ ಮಾಡಿ ನಾವು ತಲೆಗೆ ಕೂದಲಿಗೆ ಹಚ್ಕೋಬೋದು ಮೆಹಂದಿನ, ಕೈಯೆಲ್ಲ ಕಲರ್ ಆಗುತ್ತೆ ಅಂದರೆ. ಸೊ ನಾನಿಲ್ಲಿ ಹಾಗೇ ಫಿಂಗರ್ಸಲ್ಲಿ ತೊಗೊಂಡು ಫುಲ್ ತಲೆಗೆ ಹಚ್ಕೊಂಡು ತೋರಿಸ್ತೀನಿ ಯಾವ ರೀತಿ ನಾನು ಅಪ್ಲೈ ಮಾಡ್ಕೋತೀನಿ ಅಂತ. ಸೊ ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ಮೆಹಂದಿನ ತೊಗೊಂಡು ಈ ರೀತಿ ಕೂದಲಿಗೆ ಅಪ್ಲೈ ಮಾಡ್ಕೋತಾ ಬರ್ತೀನಿ. ನಾವು ಒಂದು ಸ್ವಲ್ಪ ಅಪ್ಲೈ ಮಾಡಿ ಆದಮೇಲೆ ನೀಟಾಗಿ ಪಾಪಡಿ ಥರ ತಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಕೂದಲನ್ನ ತೊಗೊಂಡು ನೀಟಾಗಿ ಫುಲ್ ಹೇರ್ಸನ್ನು ಇದೇ ರೀತಿ ಮೆಹಂದಿನ ನಾವು ಮಿಕ್ಸ್ ಮಾಡ್ಕೊಂಡಿರೋ ಮೆಹಂದಿನ ಅಪ್ಲೈ ಮಾಡ್ಕೋತಾ ಬರಬೇಕು. ಸೊ ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆಯೋ ಅಲ್ಲೆಲ್ಲ ನಾವು ಮೆಹಂದಿನ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ನಾವು ಬೇರೆಯವ್ರ ಸಹಾಯ ತೊಗೊಂಡಾದರೂ ಮೆಹಂದಿನ ಈ ರೀತಿ ಹಚ್ಕೋಬೋದು. ಮೆಹಂದಿನ ಹಚ್ಕೊಂಡಾದ್ಮೇಲೆ ನಾವು ಒಂದು ತ್ರೀ ಟು ಫೋರ್ ಅವರ್ಸ್ ಅಥವಾ ಟೂ ಟು ತ್ರೀ ಅವರ್ಸ್ ಆದರೂ ಬಿಟ್ಟು ಬರೀ ನೀರಿಂದ ವಾಶ್ ಮಾಡಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ನನ್ನ ಹೇರ್ಸು ಕಲರ್ ಆಗಿದೆ. ಈ ರೀತಿ ತುಂಬ ಸಿಕ್ಕ ಸಿಕ್ಕ ಅನ್ಸಿದ್ರೆ ಅಥವಾ ತುಂಬ ನಿಮಗೆ ರಫ್ ಆಗಿದೆ ಅಂತ ಅನ್ಸಿದ್ರೆ ನಾವು ಹೇರ್ ವಾಶ್ ಮಾಡಿ ಆದಮೇಲೆ ಒಂದು ಸ್ವಲ್ಪ ಮೊಸರನ್ನ ಅಪ್ಲೈ ಮಾಡ್ಕೋದ್ರಿಂದ ಹೇರು ಸಾಫ್ಟ್ ಆಗುತ್ತೆ. ಮೆಹಂದಿನ ತಲೆಗೆ ಹಚ್ಕೊಳ್ಳೋ ದಿನ ಕೂದಲಿಗೆ ಹೇ ಎಣ್ಣೆ ಏನು ಹಚ್ಕೊಂಡಿರಬಾರ್ದು. ನಾವು ಈ ರೀತಿ ಹೇರ್ ವಾಶ್ ಮಾಡಿ ಆದಮೇಲೆ ನೆಕ್ಸ್ಟ್ ಡೇ ಬೇಕಾದರೆ ಶಾಂಪು ಹಾಕಿ ನಾವು ವಾಶ್ ಮಾಡ್ಬೋದು ಹೇರ್ನ. ಸೊ ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.